ರಾಜ್ಯ ಸರ್ಕಾರ ಹಾಲಿನ ದರ ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ ಮೈಸೂರಿನಲ್ಲಿ ಜನರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಕೂಡಲೇ ದರ ಏರಿಕೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಿದ್ದಾರೆ. ದೂರದರ್ಶನದೊಂದಿಗೆ ಶಾಸಕ ಟಿಎಸ್ ಶ್ರೀವತ್ಸ, ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಡವರ ಜೀವನ ದುಸ್ತರವಾಗಿದೆ.
ಹಾಲಿನ ದರವನ್ನು ಏರಿಸಿರೋದು ಬೆಳಿಗ್ಗೆ ಮಾಡಿದ್ದಾರೆ. ಎಂ ಪಿ ಚುನಾವಣೆಯ ನಂತರ ಸತತ ಸೋಲಿನ ಮೇಲೆ ರಾಜ್ಯ ಸರ್ಕಾರ ಏನಾದರೂ ಜನರ ಸಾಮಾನ್ಯರ ಮೇಲೆ ಬರೆ ಹಾಕುವಂತ ಕೆಲಸ ಮಾಡ್ತಾ ಇದೆ ಅನ್ನೋ ಒಂದು ಅನುಮಾನ ಶುರು ಆಗ್ಬಿಟ್ಟಿದೆ.
ಖಾತರಿ ಯೋಜನೆಗಳ ಜಾರಿಯಿಂದಾಗಿ ನಿರಂತರವಾಗಿ ಬೆಲೆ ಏರಿಕೆ ಮಾಡಲಾಗುತ್ತಿದೆ. ಇದೀಗ ಹಾಲಿನ ದರ ಹೆಚ್ಚಳ ಮಾಡಿದ್ದಾರೆ ಎಂದು ಹೇಳಿದರು.
ಈ ಕಡೆಗೆ ನಾವು ಗ್ಯಾರಂಟಿ ಕೊಟ್ವಿ, ಜನ ಓಟ್ ಹಾಕ್ಲಿಲ್ಲ, ಹಾಗಾಗಿ ಜನಕ್ಕೆ ಮತ್ತೆ ತೊಂದರೆ ಕೊಡುವಂಥ ರೀತಿಯಲ್ಲಿ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ ಅನ್ನೋದು ನನ್ನ ಗಂಭೀರ ಆರೋಪ ಆಗ್ತಾ ಇದೆ. ಕಳೆದ ವರ್ಷ ಮೂರು ರೂಪಾಯಿ ಜಾಸ್ತಿ ಮಾಡಿದರು. ಇದು ರೈತರಿಗೆ ಏನೋ ಬಹಳ ಲಾಭ ತರುತ್ತೆ ಅಂತ ಏನಿಲ್ಲ, ಇದು ಗ್ರಾಹಕರಿಗೆ ಹೊರೆ ಆಗ್ತಾ ಇದೆ.
ಮೊನ್ನೆ ಮೊನ್ನೆ ತಾನೇ ಡೀಸೆಲ್ ಪೆಟ್ರೋಲ್ ದರವನ್ನು ಏರಿಕೆ ಮಾಡುವ ಮುಖಾಂತರವಾಗಿ ಇವತ್ತು ಇಡೀ ಕರ್ನಾಟಕದ ಜನತೆಗೆ ಇವರು ಶಾಕ್ ಕೊಟ್ಟಿರ್ತಕ್ಕಂಥದ್ದಿದೆ.
ಕಾರ್ಯಕರ್ತ ಡಾಕ್ಟರ್ ಕೆ ವಸಂತಕುಮಾರ್, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪೆಟ್ರೋಲ್, ಹಾಲಿನ ದರವನ್ನು ಹೆಚ್ಚಳ ಮಾಡಿ ದೀನ ದಲಿತರನ್ನು ಸಂಕಷ್ಟದಲ್ಲಿ ಜೀವ ಸಾಗಿಸುವಂತೆ ಮಾಡಿದ್ದಾರೆ.
ಸ್ಟ್ಯಾಂಪ್ ಡ್ಯೂಟಿಯನ್ನು ಹೆಚ್ಚಳವನ್ನು ಮಾಡಿದ್ರು, ಕರೆಂಟ್ ಬಿಲ್ಲನ್ನು ಹೆಚ್ಚಳವನ್ನು ಮಾಡಿದ್ರು, K S R T ticket ಬಿಲ್ಲನ್ನು ಹೆಚ್ಚಳವನ್ನು ಮಾಡಿದ್ರು.
ಈ ಕೂಡಲೇ ಹಾಲಿನ ದರ ಇಳಿಸಬೇಕು ಎಂದು ಒತ್ತಾಯಿಸಿದರು.
ಈಗ ನಾವು ಕುಡಿತಕ್ಕಂತಹ ಹಾಲಿನ ದರವನ್ನು ಎರಡೂವರೆ ರೂಪಾಯಿಯನ್ನ ಲೀಟರ್ಗೆ ಹೆಚ್ಚಿಸ್ತಕ್ಕಂತಹ ಕಾರ್ಯವನ್ನ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಾಡುವ ಮುಖಾಂತರವಾಗಿ ಇವತ್ತು ಇಡೀ ರಾಜ್ಯದ ಜನತೆಗೆ ದ್ರೋಹವನ್ನು ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದೆ.
ಸರ್ಕಾರ
ಹಿಂದುಳಿದ ವರ್ಗಗಳ ಘಟಕದ ಸದಸ್ಯ ಜಿ ಪರಶುರಾಮಪ್ಪ, ತರಕಾರಿ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಲಾಗಿದೆ.
ಹಾಲಿನ ದರನು ಕೂಡ ಮಾಡ್ತಾ ಇದೆ.
ಇದರಿಂದ ಜನರು ಸಮಸ್ಯೆಗೆ ಸಿಲುಕುವಂತಾಗಿದೆ ಎಂದರು.
ಇದೇ ತರ ಮಾಡ್ತಾ ಹೋದರೆ ಬಿಜೆಪಿ ವತಿಯಿಂದ ಹಾಗೂ ಒ ಬಿ ಸಿ ರಾಜ್ಯದ ಘಟಕದಿಂದ ನಾವು ಹೋರಾಟ ಮಾಡೇ ಮಾಡ್ತೇವೆ. ಆಮೇಲೆ ಸರ್ಕಾರದ ವಿರುದ್ಧವಾಗಿ ಎಲ್ಲ ಜನ ದಂಗೆ ಅಂತ ಪರಿಸ್ಥಿತಿ ಬರುತ್ತೆ. ಅಂತ ಪರಿಸ್ಥಿತಿಯನ್ನು ನೀವು ತಂದ್ಕೊಳಕ್ ಹೋಗ್ಬೇಡಿ ದಯವಿಟ್ಟು.
ಕರ್ನಾಟಕ ರಾಜ್ಯ ಸರ್ಕಾರ ಇನ್ನೂ ಒಂದು ವಾರ ಆಗಿಲ್ಲ ಪೆಟ್ರೋಲ್ ಬೆಲೆನ ಏರಿಸಿ, ಈಗಾಗಲೇ ಹಾಲಿನ ದರನೂ ಸಹ ಏರಿಸಿ ಜನಗಳಿಗೆ ಬಹಳ ಹೊರೆಯನ್ನು ಕೊಡ್ತಾ ಇದೆ.
ಸ್ಥಳೀಯರಾದ ಜಗದೀಶ್, ಖಾತರಿ ಯೋಜನೆಗಳಿಂದಾಗಿ ಜನಸಾಮಾನ್ಯರು ಬಳಸುವ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಇದೀಗ ಹಾಲಿನ ದರವನ್ನು ಏರಿಕೆ ಮಾಡಲಾಗಿದೆ ಎಂದರು.
ಖಂಡಿತ ಇದು ಈ ಸರ್ಕಾರ ಏನು ಯಾವ ರೀತಿ ನಡೆಸ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದನ್ನು ತಿದ್ಕೊಂಡು ಜನಗಳಿಗೆ ಹೊರೆ ಮಾಡೋದನ್ನ ಕಡಿಮೆ ಮಾಡಿ. ನೀವು ಏನು ಬರೀ ನೀವು ಗ್ಯಾರಂಟಿಗೋಸ್ಕರ ನೀವು ಈ ರೀತಿ ಬೆಲೆಗಳನ್ನ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತಾ ಇದ್ರೆ ಹೇಗೆ ಇದು?